ಯಾಕೆ ಬೇಯವ್ವ ಕುಂತು ಬಿಟ್ಟಿಯಲ್ಲ ಸುಮ್ಮನ?
ಅಯ್ಯ ಕಾಕ ಬಾರಯಪ್ಪ, ಮತ್ತಿನ್ನೇನ್ ಮಾಡ್ಲಿ? ಏನಾಯ್ತಪ್ಪ ಕೆಲಸ? ಆ ಮೊದಲಿತ್ತು ಆ, ಮಗ್ಗ ಬುತ್ತಿ ಕಟ್ಬೇಕಾಕಿತ್ತು, ಕೆಲ್ಸಕ್ಕೆ ಹೋಗಿದ್ದ. ಆ, ನನ್ನ ಗಂಡಗ್ ಬುತ್ತಿ ಕಟ್ಬೇಕಾಕಿತ್ತು, ಅವ್ರ ಹೊಲಕ್ಕೆ ಹೋಗಿದ್ರು. ಈಗ ಏನಾಯ್ತಪ್ಪ? ಆ ಸೊಸಿ ಬಂದಾಳ, ಮಾಡ್ತಾಳ, ನಾನು ಆರಾಮ್ ಕುಂದಿರ್ತಾನೆ.
ಹ್ಮ್ ಪುಣ್ಯ ಮಾಡಿ ನೋಡುವ ನೀನು. ಅಯ್ಯಯ್ಯೋ, ನಮ್ಮ ಮನ್ಯಾಗರ ಸ್ವಸ್ತ್ಯಾರದವ ಯವ್ವ ಗೌರಕ್ಕ. ಆ ಒಂದಿಟ್ಟು ಹಾಲು ಕರಿ ಅಂದ್ರ ಊರೆಲ್ಲ ಮಾತಾಡ್ತಾವು. ನಾವು ನಮ್ಮ ತವ್ರ ಮನ್ಯಾಗ ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ, ಇಲ್ಯಾಕೆ ಮಾಡುನು ಅಂತಾವ.
ಅಯ್ಯೋ ಅಯ್ಯೋ ಪಾಪ, ಹೌದನ? ಬಾರಿ ಬಿಡು ಯಪ್ಪ. ನೀನ್ ಹೆಂಡ್ತಿದ್ಲು ಮಾಡ್ತಿದ್ಲು, ಬಡಬಡ್ಕೊಂಡು ಬಡಬಡ್ಕೊಂಡು. ಹಾ, ಸಂಗಕ್ಕ ಇದ್ಲು ಮಾಡ್ತಿದ್ಲು. ಆಕಿ ಸತ್ತಿಂದ ಮತ್ತೆ ನೀನು ಸೊಸ್ತೆರ್ ಕೈಯಾಗ ಸಿಕ್ಕಿ ಬಿಟ್ಟಿಯ. ಏನ್ ಮಾಡಕ್ಕಾಕತ್ತಪ್ಪ? ಅವ್ರ ಮಾತು ಕೇಳ್ಕೊಂಡು ಹೋಗ್ಬೇಕು ನೋಡು. ಹಾ, ಮುಪ್ಪಾನ ವಯಸ್ಸಿಗೆ. ಕಾಕ, ನಮ್ಮ ಮನ್ಯಾಗೂ ದನಗಳಿದ್ವು, ಎತ್ತುಳಿ ಎತ್ತಿದ್ವು. ನಾನು ಹೊಸ್ದಾಗ್ ಮದುವೆ ಆಗ್ ಬಂದಾಗ ಈ ಮನ್ಯಾಗ ಮಾಡ್ತಿದ್ನೆ ಯಪ್ಪ, ಎಲ್ಲ ಮಾಡ್ತಿದ್ನೆ. ನಮ್ಮ ಅತ್ತೆ ಕೇಳ್ತಿರ್ಕಿಲ್ಲ, ಒಂದ್ ಹಿಡ್ದು ಎಲ್ಲ ಕೆಲಸ ಮಾಡ್ತಿದ್ನೆ. ಇತ್ತಿತ್ತಿಗೆ ಮ್, ನಾವ ಮಾರಾಕ್ ಕೊಟ್ವಿ ದನಗಳನ್ನ ಎತ್ತುಗಳನ್ನ. ಹಂಗ ಮಾಡೋರು ಯಾರು ಇಲ್ಲಪ್ಪ ಮನ್ಯಾಗ. ನನಗೂ ಬರ್ಬರ್ತಾ ವಯಸ್ಸಲ್ಲಿ ನೋಡ, ನನಗೂ ಆಗವಲ್ತ ಮಾರಾಕ, ಕೊಟ್ಬಿಟ್ಟಿವಿ ನೋಡ್ಪ.
ಹೌದನುವ, ಏನ್ ಮಾಡ್ಬೇಕವ್ವ, ನಮ್ಮ ಮನ್ಯಾಗ ಅವನ್ನ ಬೇಕಂತ ಇಟ್ಟಾರ ಇವ್ರು ಮಕ್ಳು ನನಗ. ಅಂದ್ರ ಮುದುಕ ತಿಂದು ತಿಂದು ಕಟ್ಟಿ ಕುಂದಿರ್ತಾನ, ಬ್ಯಾಡ ಇದಿಟ್ಟರ ಹಾಲು ಕರೆದು ಹಕ್ಕ್ಯಾಗ ಸ್ವಚ್ಛ ಮಾಡಿ ಹಾಲು ಮಾರ್ಕೊಂಡ್ ಬರ್ಲಿ ಅಂತಂದು ಹಿಂಗ ಐಡಿಯಾ ಮಾಡ್ಯಾರ ನೋಡ್ಬಾ ಅವ್ರು.
ಅಯ್ಯಯ್ಯಪ್ಪ ಕಾಕ, ನೀನ್ ಚಿಂತೆ ಮಾಡ್ಬೇಡಪ್ಪ. ಇವತ್ತ ನೀನು ಆ ಗೋಮಾತೆದ್ದು ಎಲ್ಲ ಕೆಲಸ ಮಾಡ್ತಿ, ಕಾರ್ಯ ಮಾಡ್ತೀಯ, ಸ್ವಚ್ಛ ಮಾಡ್ತಿ. ಅದು ನಿನಗ ಒಂದು ಏನೋ ಚಲೋ ಆಕತ್ ಬಾ. ನಿಂಗೇನ್ ಕೆಟ್ಟ ಆಗುದಿಲ್ಲ, ನೀನ್ ತಲೆ ಕೆಡಿಸ್ಕೋಬೇಡ, ಆರಾಮಿರು. ನಿನ್ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡು, ಆರಾಮ್ ಊಟ ಮಾಡಿ ಅಡ್ಡಾಡು. ಹಾಲ್ ಮಾರಿದ್ ರೊಕ್ಕ ಬರ್ತಾವ, ಆರಾಮಿರು, ಯಾಕೆ ತಲೆ ಕೆಡಿಸ್ಕೊಂತಿ?
ಅಯ್ಯೋ ಗೌರಕ್ಕ, ರೊಕ್ಕಕ್ಕೆ ಕಲ್ ಹಚ್ಚಲಿ ಒಂದ್ ರೂಪಾಯಿ ಕೊಡೋದಿಲ್ಲ ಅಯ್ಯವ್ವ ಕೈಯಾಗ. ಆ ನಿಂದೇನೈತೆ ಖರ್ಚು ಅಂತಾರ. ಆ ಹಾಲು ಮಾರಿದ್ ರೊಕ್ಕ ಸಮ ಅವ್ರ ತಗೊಂತಾರ. ಮುಂಜಾನೆ ಊಟ ಕೊಡ್ತೀವಿ, ಹಾ ಮುಂಜಾನೆ ರೊಟ್ಟಿ ತಿಂತಿ ಗಡದ್ದಾಗಿ ನಾಲ್ಕು ರೊಟ್ಟಿ, ಮಧ್ಯಾಹ್ನ ಅನ್ನ ಸಾರು ತಿಂತಿ, ಮತ್ತೆ ರೊಟ್ಟಿ ತಿಂತಿ ಮ- ರಾತ್ರಿ. ನಿಂಗದಕ್ಕ ನಿಂದೇನೈತೆ ಖರ್ಚು ಅಂತಾರ. ಅಯ್ಯವ್ವ ಭಾಳ ಕೆಟ್ಟೈತಿ ಯವ್ವ ನನ್ನ ಪರಿಸ್ಥಿತಿ, ಏನ್ ಕೇಳ್ತಿ.
ಅಯ್ಯೋ ಅಯ್ಯೋ ಪಾಪ ನೋಡ್, ಆ ಸೊಸ್ತ್ಯಾರ್ಗ ಮಣ್ಣು ಮುಚ್ಲಿ ಅವಕ ಮಣ್ಣಾಗಿಟ್ಟು ಬರ್ಲೆ ಊದ್ ಮೂರ್ ಮಧ್ಯಾಹ್ನಕ್ಕ. ಪಾಪ ವಯಸ್ಸಾದ ಮುದುಕಗ ಎಷ್ಟ್ರ ಗೋಳ್ಕೋತಾವ ನೋಡ್, ಜೀವ ಹರಿದ್ ಜಿನಿಗಿ ಜೀ ಜೀರ್ಗಿ ಮಾಡ್ತಾವ. ನಾಳೆ ಅವಕ್ಕೂ ಏನ ಮುಪ್ಪಾನ ವಯಸ್ಸು ಬರುದಿಲ್ಲ ಏನ್? ಹಿಂಗ ಹರಿಯ ಕುಣ್ಕೊಂತ ಇರ್ತದ ನೋಡ್ದು. ಯಪ್ಪ ಕಾಕ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನಿಂಗೂ ಇವತ್ತೆಲ್ಲ ನಾಳೆ ಚಲೋ ಆಕತಿ, ಅವ್ರಿಗೂ ಈ ಪರಿಸ್ಥಿತಿ ಬರ್ತೈತಿ. ಹಂಗ ಬೈಸುದು ಬ್ಯಾಡ ಕೆಟ್ಟದ್ದು. ಆದ್ರ ಅವರು ದೊಡ್ಡೋರು ಸಣ್ಣರು ಅನ್ನೋದು ಇಟ್ಕೊಂಡು ಚಂದಗ ಸಾಯುವ ಕಾಲಕ್ಕ ಚಂದಗ ನೋಡ್ಕೊಂಡು ಆರೈಕೆ ಮಾಡ್ಬೇಕಪ್ಪ. ಏನ್ ಕೇಳ್ತಿ ಬಿಡ, ಈಗಿನ ಸೊಸ್ತೆ ಆದ್ರ ಬಾಳ್ ಕೆಟ್ಟೈತಿ. ಬಾ, ಚಾಗಿ ಕುಡಿದು ಹೋಗಿ ಅಂತ ಬಾರಯಪ್ಪ.
ಅಯ್ಯೋಯ್ಯೋ ಬ್ಯಾಡವಾ ಗೌರಕ್ಕ, ಬ್ಯಾಡ. ನೀನು ದೇವ್ರಂತ ಮನುಷ್ಯ ಅಳ್ದಿವ, ಬಂದ್ರ ಒಂದು ರೊಟ್ಟಿ ಕೊಡ್ತಿ, ಅನ್ನ ಸಾರು ಕೊಡ್ತಿ, ಏನ್ರ ಸ್ಪೆಷಲ್ ಅಡಿಗೆ ಮಾಡಿದ್ರ ಸ್ಪೆಷಲ್ ಅಡಿಗೆ ಕೊಡ್ತಿ. ಆ ಈಗ ಚಾ ಕುಡಿ ಎಷ್ಟು ಪುರ್ಸತ್ತಿಲ್ಲ, ಲೇಟ್ ಆಕತಿ. ತಗೋ ಇವು ಹಾಲು ತಗೋ, ಬಾಟ್ಲಿ ಕೊಡು, ಖಾಲಿ ಮಾಡಿಕೊಡು.
ಹ್ಮ್ ಆತ್ ತಡಿ, ನಾನ್ ಸೊಸಿನ್ ಕರಿತೇನೆ. ಏ ಪುಷಿ.
ಖುಷಿ ಹೇಳ್ರಿ ಅತ್ತಿಯವ್ರ, ಕರೆದ್ರಲ್ರಿ? ಅಯ್ಯಯ್ಯ, ನಿನ್ನ ಕಣ್ಣಾಗ ಎಮ್ಮೆ ಮಕ್ಕೊಂಡವನ? ಆ ಆ ಎದ್ದ ಅಜ್ಜಿ ನಿಂತಾನ ಕಾಕ ಹಾಲಿನ ಬಾಟ್ಲಿ ಹಿಡ್ಕೊಂಡು, ಮತ್ತೆ ಏನ್ರಿ ಕರಿತೀರಲ್ರಿ ಅಂತ ಹೇಳಿ ಎದಕ್ ಕರ್ದನ್ನ ನಿನ್ನ? ಹೋಗ, ಹಾಲ್ ತಗೊಂಡು ಒಳಗ ಹಾಕೊಂಡು ಬಾ ಹೋಗ್. ಹ್ಮ್ ಕೊಡಿ ಅಜ್ಜ ಹಾಲು. ಅತ್ತಿಯರ, ಈ ಕಾಕಾಗ ರೊಕ್ಕ ಕೊಡೋದು ಸ್ವಲ್ಪ ಕಮ್ಮಿ ಮಾಡ್ರಿ. ಆ ಅರ್ಧ ಲೀಟರ್ ಹಾಲಿಗೆ ಎಷ್ಟು ತಗೊಂತಾನ್ರಿ? ಇಪ್ಪತ್ತೈದು ರೂಪಾಯಿ ತಗೊಂತಾನ. ಆ ಹಾಲ್ ನೋಡಿದ್ರೆ ನೀರ್ ನಿಕ್ಕಿಟ್ಟಿರ್ತಾವ್ರಿ, ಚಾನ ಚಲೋ ಆಗುದಿಲ್ರಿ ಅತ್ತಿಯವ್ರ. ಸುಮ್ಮನೆ ಪ್ಯಾಕೆಟ್ ಹಾಲ್ ತರ್ಸ್ಕೊಂಡ್ ತಗೋರಿ ನಾವು. ಆ ಈ ತಿಂಗಳದ ರೊಕ್ಕ ಕೊಟ್ಟು ಮುಟ್ಟಿಸ್ರಿ.
ಅಯ್ಯೋ ಅಯ್ಯೋ ಯವ್ವ ನನ್ನ ಮಗಳ, ಅಯ್ಯೋ ಏನಂತಿ ಬೇ, ಹಂಗೆಲ್ಲ ನೀರು ನಿಕ್ಕಿಟ್ಟಿರ್ತಾವು, ಗಟ್ಟೆನ್ ಹಾಲು ಕೊಡ್ತೀವ ಅಯ್ಯವ್ವ ನಾವು. ಈ ಹಳ್ಳ್ಯಾಗ ಕೊಡಾಕತ್ತು ಹಾಲು ಭಾಳ ವರ್ಷ ಆತ್ ನಾವು. ಆ ಎಲ್ಲಾರು ನಮ್ಮ ಕಡೆನ ತಗೊಂತಾರವಾ, ಯಾರು ಪ್ಯಾಕೆಟ್ ಹಾಲು ತರ್ಸುದಿಲ್ಲ. ನೀವಳೆ ಹೇಳಿದಿ ಬಿಡುವ.
ಅಯ್ಯೋ ಯಜ್ಜ, ಸುಳ್ಳು ಹೇಳಿದ್ರ ಬಾ, ನಿನಗೆ ಒಳಗೆ ತೋರಿಸ್ತೇನೆ. ಹಾಲಿಗೆ ಈ ಬಾಟ್ಲನ್ ಹಾಲು ಡಬ್ರಿಗೆ ಸುರುತಾನೆ, ಆ ಕಾಸಾಕ್ ಇಡ್ತೇನೆ, ಕಾಸಿ ಚಾ ಮಾಡಿ ಅದಕ್ಕೆ ಹಾಕ್ತೇನೆ, ನೀರ್ ನಿಕ್ಕಿಟ್ಟಿ ಚಾ ಅನ್ನೋದು ಯಾವ ಕಲಗಚ್ಚಾದಂಗ ಆಗಿರ್ತೈತೆ ನೋಡದ.
ಅಯ್ಯೋ ಅಯ್ಯೋ ಗೌರಕ್ಕ, ನೋಡುವ ನಿನ್ನ ಸೊಸಿ ಹೆಂಗಂತಾಳ. ಅಯ್ಯೋ ಅಯ್ಯೋ, ನಮ್ಮ ಬಡವ್ರ ಹೊಟ್ಟಿ ಮೇಲೆ ಹೊಡಿಬೇಡ್ರಿ ಅವ್ವ, ಹಂಗೆ ಮಾಡಬೇಡ್ರಿ.
ಏ, ಆ, ಕಾಕ ನೀ ಸುಮ್ಮನೆ, ನಾ ಮಾತಾಡ್ತೇನೆ ಆಕಿಗೆ. ಏಯ್ ಪೆಟ್ರೋಳಿ, ನಿನಗ ಚಾ ಮಾಡಕ್ ಬರ್ಲಿಕ್ಕಂದ್ರ ಅಜ್ಜಿಗೆ ಹಾಲ ಗಟ್ಟಿಲ್ಲ ಅಂತೇನ? ಆ ನಾ ನೀ ಬರೋಕಿನ ಮುಂಚೆಕ್ಲಿಂತ ತಗೊಳಕತ್ತೇವ್ ನಾವು, ಬಾಳ ವರ್ಷಲಿಂತ ಈ ಅಜ್ಜನ ಕಡೆ ತಗೊಳಕತ್ತೇವ್ ನಾವು ಹಾಲು. ಆ ಎಷ್ಟ್ ಚಲೋ ಹಾಲು ಕೊಡ್ತೈತಿ ಪಾಪ ಅಜ್ಜ. ಒಳ್ಳೆ ಹೇಳ್ತಿ ಬಿಡ, ಹಂಗ ಸುಳ್ಳು ಹೇಳಿದ್ರ ಬಾಯಾಗ ಹುಳ ಬಿದ್ದಾವು. ಹೋಗ್ ಹೋಗ, ಒಳಗ್ ಹೋಗ್ ಬಿಸಿ ಮಾಡ. ಆ, ಆ, ಕಾಕ ನೀ ಯಾಕದನ್ ತಲೆ ಕೆಡಿಸ್ಕೋಬೇಡ, ಇರ್ಲಿ ಇರ್ಲಿ ಬಿಡಪ್ಪ.
ಹ್ಞೂ ತರ್ರಿ ಬಾಟ್ಲಿ ತಂಬಾವ ನನ್ನ ತಾಯಿ ನಂದು ತೊಗೊಂಡು ಹೋಗ್ಕನೆ.
ಅತ್ತಿಯವ್ರ ಸುಳ್ಳು ಹೇಳಿದ್ರ ಬಿಡ್ರಿ, ಈಗ ನೀವ ಚಾ ಮಾಡಿ ಬರ್ರಿ ನೋಡುನ, ಗಟ್ಟಿ ಮಾಡ್ತೀರೋ ಏನ ಚಲೋ ಮಾಡ್ತೀರೋ, ನೀರ್ ನಿಕ್ಕಿಟ್ಟೆ ಆಗತ್ತ ನೋಡೇ ಬಿಡುನಂತ. ನನ್ನ ಮೇಲೆ ಆಪಾದಿ ಹಾಕ್ತೀರೇನ್ರಿ ನೀವು? ಆ ಅಜ್ಜನ ಮುಂದೆ ನನಗೆ ಅಸಹ್ಯ ಮಾಡಿ ಇಡ್ತೀರಲ್ರಿ. ಏ ಡಿಂಗ್ರ ಬಿಲ್ಲಿ ಅಂತಕ್ಕೆ ಸುಮ್ನಿರ, ನಿಂದೆಲ್ಲ ಗೊತ್ತೈತ್ ನನಗ. ನಿನಗ ಎಮ್ಮಿ ಹಾಲು ಕುಡಿಯಂಗ ಅನ್ಸುದಿಲ್ಲ, ಅದಕ್ಕೆ ಪ್ಯಾಕೆಟ್ ಹಾಲು ಪ್ಯಾಕೆಟ್ ಹಾಲು ಅಂತ ಬಡ್ಕೊಂತಿ. ಆ ಎಮ್ಮಿ ಹಾಲ ಚಲೋ ದೇಹಕ್ಕ, ಅವು ಎಷ್ಟು ಚಲೋ ಇರ್ತಾವ ಗೊತ್ತನ? ಈ ಪ್ಯಾಕೆಟ್ ಹಾಲೇನು ಅವು ಚಲೋ ಅಲ್ಲವು, ಹಂಗೆಲ್ಲ ತೆ- ಇದು ಆರೋಗ್ಯಕ್ಕ. ನಡಿ ನಡಿ, ಚಾ ಮಾಡಿ ನಡಿ. ಹ್ಮ್ ನಾ ಹೇಳಿದ್ ಒಂದ್ರ ನಡೆಸ್ತೀರ ಈ ಮನ್ಯಾಗ? ರೀಪ, ನನಗರಪ್ಪ ಒಂದ್ ಹತ್ತು ರೂಪಾಯಿ ಪಾಲ್ ಲೀಟರ್ ಹಾಲು ತರಸ್ರಿ ಹೋಲತ್ತಾಗ, ನನಗ ಆ ಚಾ ಕುಡಿಯಂಗ ಅನ್ಸುದಿಲ್ಲ. ಏ ಆತ್ ತಗೋ, ಹೋಗ್ ಹೋಗ್ ಚಾ ಮಾಡ್ಕೊಂಬ ಹೋಗಿ, ಇವತ್ತೆಲ್ಲಿ ಹೊಡ್ಯಾಕತೈತಿ. ಅತ್ತಿಯವ್ರ, ಅಂದ್ರ ಈಗ ಎಲ್ಲ ಕೆಲಸ ಮುಗೀತ್ರಿ. ನಮ್ಮ ಮನೆಯವರು ಹೋದ್ರು ಡ್ಯೂಟಿಗೆ, ಮಾವರ ಹೊಲ ಕಡೆ ಹೋದ್ರು, ಎಲ್ಲಾರ್ಗು ಡಬ್ಬಿ ಕೊಟ್ಟು ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಿ ಕಳ್ಸೇನ್ರಿ. ನಮ್ದು ನಾಷ್ಟ ಗಿಷ್ಟ ಎಲ್ಲ ಆಗೈತಿ, ಟೈಮು ಹನ್ನೆರಡು ಗಂಟೆ ಆಗೈತ್ರಿ, ನಮ್ದು ಕೆಲಸನೂ ಆತ. ಆ, ಇದು ರೀ, ನಾನು ಇಲ್ಲೇ ಹುಟ್ಟಿ ಇದು ಸಿಟಿಗೆ ಹೋಗ್ಬರ್ತೇನ್ರಿ. ಅಂದ್ರ ಐಬ್ರೋ ಮಾಡಿಸ್ಕೊಂಡ್ ಬರ್ಬೇಕ್ರಿ ನಾನು. ಅಂದ್ರ ಮುಂದಿನ ತಿಂಗಳ ನಮ್ ಗೆಳತಿದು ಮದುವೆ ಐತ್ರಿ. ಏ ಮುಂದಿನ ತಿಂಗಳ, ಮುಂದಿನ ವಾರದಾಗ. ಅದಕ್ಕ ಮದ್ವೆಗೆ ಹೋಗ್ಬೇಕಲ್ರಿ ನಾನು, ಮತ್ತೆ ಐಬ್ರೋ ಮಾಡಿಸ್ಕೊಂಡು ಬರ್ತೇನಂತ್ರಿ. ಏನು ಐಬ್ರೋ ತಾ ಎದಕ್ಕದ? ಅದ ಹುಬ್ಬ ಕೆತ್ತಸ್ಗಳು ಹೋಗಿಲ್ಲ ನೀ ಹೇಳಕತ್ತಿದ್ದೆ? ಹ್ಞೂ ರೀಪ, ಅಯ್ಯೋ ಅದ್ರ ಮರ್ಯಾದೆ ತೆಗೆದಿರ್ತೀರಿ ನೀವು ಎಲ್ಲ ಹುಬ್ಬ ಕೆತ್ತಿಸ್ಕೊಳ್ಳೋದು ಅಂತ ಹೇಳಿ. ಮತ್ತೆ ಹಂಗ ನಾನು ಸ್ವಲ್ಪ ಮುಖಕ್ಕೆ ಫೇಶಿಯಲ್ ಮಾಡಿಸ್ಕೋಬೇಕ್ರಿ. ಮತ್ತ ಇದು ಏನದು ಪೆಡಿಕ್ಯೂರ್ ಮೆನಿಕ್ಯೂರ್ ಅದೆಲ್ಲ ಮಾಡಿಸ್ಕೊಂಡ್ ಬರ್ಬೇಕ್ರಿ. ಆ, ಹೋಗ್ತೇನ್ರಿ, ನನಗ ಟೈಮ್ ಆಕೈತಿ. ಯಾಕ ರೊಕ್ಕ ತಂದಿ ನಿಮ್ಮ ಅಪ್ಪನ ಮನಿ ಇದ್ದ? ಏ, ಅವೆಲ್ಲ ಬೇಡ, ಚಂದದ ಈಗ ಹೆಂಗದಿ ಹಂಗ ಚಂದದಿ ತಗೋ ನೀನು. ಹೋಗ, ಮದ್ವಿಗೆ ಅಂತೀಯಲ್ಲ, ಮದ್ವಿಗೆ ಹೋಗಿ ಬಾ. ಆ ಅವೆಲ್ಲ ಬೇಡ, ಒಬ್ಬ ಕೆತ್ತಸ್ಕೊಳ್ಳೋದು ಅವೆಲ್ಲ ಬೇಡ. ಏ, ರೊಕ್ಕ ಇಟ್ಟೀನಿ ಇಲ್ಲಿ, ನನ್ ಮಗ ದುಡ್ದಿದ್ದೆಲ್ಲ ಬರೀ ಇದಕ್ಕ ಇಟ್ರ ಮನಿ ಬಾಳೆ ಹೆಂಗ್ ನಡ್ಸ್ಬೇಕು? ಅಯ್ಯೋ ಅಯ್ಯೋ, ಇದೆಂತ ಕರ್ಮ ರೀಪ ನಂದು. ನಮ್ ತವ್ರ ಮನ್ಯಾಗ ಚಲೋ ಇತ್ತು ಬಿಡು. ನಮ್ಮವ್ವ ನಮ್ಗ ವಾ ಇದು ಏನದ, ಎಲ್ರ ಬ್ಯೂಟಿ ಪಾರ್ಲರ್ ಹೋಗ್ತೀನಂದ್ರ ಕೈಯಾಗ ಎರಡ್ ಸಾವಿರ ರೂಪಾಯಿ ಇಟ್ಟು ಕಳಿಸ್ತಿದ್ಲು. ಹೊರಗೆ ಹೋಗಿ ಹೋಗುವ, ಚಂದ ಕಾಣ ನನ್ನ ಮಗಳ, ಏನ್ ಬೇಕೆಲ್ಲ ಮಾಡಿಸ್ಕೊಂಡ್ ಬಾ ಅಂತ ಹೇಳಿ. ಆ ನೀವ್ ಅದಿರ್ ನೋಡಿ ಹೆಂಗಂತೀರಿ. ಇಲ್ರಿಪ್ಪ, ನಾ ಹೋಗಕ್ಕೇನ. ಯವ್ವ ತಾಯಿ, ನಮ್ಮ ಅಕ್ಕ ನೋಡಿ ಹೆಂಗೈತಿ. ಆ ನಾ ಏನ್ರ ಒಂದ್ ದಿನ ಎಲ್ಲರ ಬ್ಯೂಟಿ ಪಾರ್ಲರ್ ಹೋಗೇನೆ? ಬ್ಯೂಟಿ ಎದಕ್ ಹೋಗಿಲ್ಲ? ಏನು ನೀ ಹೇಳಿದಲ್ಲ, ಏನೇನೇನೇನೇನೇನೋ ಮಾಡ್ಸಿಲ್ಲ. ಹೆಂಗೈತ್ ನೋಡ್ ನನ್ನ ಮಕ ಹಂಗ. ಅದ ಒಂದು ಸಂತೂರ್ ಸಬಕ ಹಚ್ಕೊಂತೇನೆ ನೋಡ. ಬಿಟ್ರೆ ಯಾವಾಗಾರ ಏನ್ರ ಕಾರ್ಯ ಕಟ್ನ ಇದ್ದಾಗ, ಮದ್ವಿ ಮುಂಜಿ ಇದ್ದಾಗ ಹಸಿ ಬೇಳೆ ಹಿಟ್ಟು, ಸ್ವಲ್ಪ ಅರಿಶಿನ, ಕೆನಿ ಮ- ಕೆನಿದು ಹಾಲಿನ ಕೆನಿ ಇರ್ತೈತಲ್ಲ, ಅದನ್ನ ತಗೊಂಡು ಮಕ್ಕಕ್ಕೆ ಒಂದ್ ಐದ್ ನಿಮಿಷ ಹಚ್ಕೊಂತೇನೆ ಆಟ. ನೋಡ್ ನನ್ ಮಕ ಎಷ್ಟ್ ಚಂದ ಐತಿ. ಆ ಇವೆಲ್ಲ ಯಾರ್ ಕಂಡಿಡ್ದಾರಣ? ಬೇಡ ಅವೆಲ್ಲ. ಚ- ಅವು ಚರ್ಮ ಸೂಕ್ಷ್ಮ ಇರ್ತಾವ. ಹೋಗು, ಏನಾರ ಮಾಡ್ಕೊಂಡ್ ಕುಂತಿ ಹಿಂದಗಡ್ಸೆ. ಅಯ್ಯೋ ಅಯ್ಯೋ ಅತ್ತಿಯವ್ರ, ನಾ ಏನ್ ದಿನ ಮಾಡಿಸ್ಕೊಳ್ಳೋದಿಲ್ರಿ ಅದನ್ನ, ಯಾವಾಗಾರ ಒಂದ್ಸತ ಹೋ- ಅಷ್ಟೇ ರೀ. ಈಗ ನನ್ನ ಮದ್ವಿಗೆ ಮಾಡಿಸ್ಕೊಂಡಿದ್ದೆ. ಆ ನನ್ನ ಮದುವೆ ಆಗಿ ತಿರುಗಿ ಆರ್ ತಿಂಗಳಾತ್ರಿ ಅತ್ತಿಯವ್ರ. ಈ ಮನಿಗ್ ಬಂದ್ ನಾನು ಆರ್ ತಿಂಗಳಾತು, ಹೊರಗಿನ ಬಿಸಿಲು ನೋಡಿಲ್ರಿ. ಆ ಹೊರಗ್ ಕಾಲ್ ಇಟ್ಟಿಲ್ರಿ. ಆ ನಾನು ಇದು ಬ್ಯೂಟಿ ಪಾರ್ಲರ್ಗೆ ಹೋಗಿಲ್ರಿ. ನಾ ಹೋಗ್ಬಾರ್ಬೇಕ್ರಿಪ್ಪ ಅತ್ತಿಯವ್ರ, ನೀವು ತಡ್ಯಾಕ್ ಹೋಗ್ಬೇಡ್ರಿ ನೋಡ್ರಿ. ಅಯ್ಯೋ ಅಯ್ಯೋ, ನಿನ್ನ ಪರ್ಸೆಂಟ್ ಹೇಳಿ ಒಮ್ಮೆ ಹೇಳ್ದ ಅರ್ಥ ಆಕತ್ತಿಲ್ಲ ನಿನಗ? ಅವೆಲ್ಲ ಮಾಡಿಸ್ಕೋಬಾರ್ದು, ಚಲೋ ಅಲ್ಲ ಅಂತಂದು. ಆ, ಏನಾರ ಮಕ ಆಮೇಲೆ ಹಿಂದಗಡ್ಸಿ ಕೆಡಿಸ್ಕೊಂಡ್ ಕುಂತೆ ಅಂದ್ರೆ ನೋಡು. ಆ, ಹೋಗ್ ಹೋಗು, ಒಳಗೆ ಏನ್ ಕೆಲ್ಸದ ನೋಡ್ಕೊ ಹೋಗ್. ಅಳ ಬಿಡು, ನಾ ಹೇಳಿದ್ನೆಲ್ಲ, ಕಡ್ಲಿ ಹಿಟ್ಟು ತಗೋ, ಅರಿಶಿನ ಪುಡಿ ತಗೋ, ಸ್ವಲ್ಪ ಮ- ಇದು ಹಾಲಿನ ಕೆನಿ ತಗೊಂಡು ಚಂದಾಗ ಹಚ್ಕೋ. ಒಂದ್ ಹತ್ತು ನಿಮಿಷ ಬಿಟ್ಟು ಮಕ ತಕ್ಕೋ. ಮಕ ನೋಡಂಗ ಹೆಂಗ ಲಕ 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 ಅಂತೈತಿ. ಯವ್ವ, ಈ ಕಾಗಿ ಮುದುಕಿ ನನ್ಗೆ ಪಾರ್ಲರ್ ಹೋಗಕ ಬಿಡುದಿಲ್ಲ ಅನ್ಸುತ್ತೆ. ಥೂ, ಎಂತ ಕರ್ಮ ನಂದು, ಎಂತ ಮನಿಗ್ ಬಂದ್ ಬಿದ್ನೆ ನಾನು. ಅಯ್ಯೋ ಅಯ್ಯೋ, ಈಗೀಗ ಬಂದವು ಎಲ್ಲ ಬ್ಯೂಟಿ ಪಾರ್ಲರು ಅವು ಇವು, ಅವಾಗೆಲ್ಲ ಎಲ್ಲಿದ್ವು? ಆ ಸುಳ್ಳ ರೊಕ್ಕ ದಂಡ. ನೋಡಿದ್ರಲ್ರಿ ಫ್ರೆಂಡ್ಸ್, ಪ್ಲೀಸ್ ನಮ್ಮ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡ್ರಿ. ಹಂಗ ವಿಡಿಯೋ ಇಷ್ಟ ಆಗಿತ್ತಂದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಒಳಗೆ ಇರುವಂಥ ವಿಡಿಯೋಸ್ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಗೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ಹೊಸದಾಗಿ ಏನೋ ಒಂದು ಚಾನಲ್ ಕ್ರಿಯೇಟ್ ಮಾಡೀವಿ, ನಮಗೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. Thank thank you for watching.